ಕ್ರೊನಾಲಜಿ ಸಮಜಿಯೇ.
आप क्रोनोलॉजी समझ लीजिए।
ಹೀಗಂತ ನಮ್ಮ ದೇಶದ ಗೃಹ ಸಚಿವರಾದಂತಹ ಅಮಿತ್ ಶಾ ಅವರು ಮೊದಲೇ ದೇಶಕ್ಕೆ ವಾರ್ನಿಂಗ್ ಕೊಟ್ಟಿದ್ರು. ಈಗ ಅವ್ರ ಆ ಮಾತಿನ ನಿಜವಾದ ಅರ್ಥ ಏನು ಅಂತ ಆಗಾಗ ಬಯಲಾಗ್ತಾನೆ ಇದೆ. ಈ ಸಾಲಿನ ಬಜೆಟ್ನಲ್ಲಿ ಜನಗಣತಿ ಮತ್ತೆ NPR ತಯಾರಿ ವೆಚ್ಚಕ್ಕೆ ಅಂತ ಆರ್ ಸಾವಿರ ಕೋಟಿ ರೂಪಾಯಿಗಳನ್ನ ತೆಗೆದಿರಿಸಲಾಗಿದೆ. NPR ಅಂತಂದ್ರೆ ಗೊತ್ತಲ್ವಾ ನಿಮ್ಗೆ? National population register. ಇದು NRC ಮೊದಲ ಸ್ಟೆಪ್. ಮತ್ತೆ NRC ಅಂತಂದ್ರೆ ಗೊತ್ತಲ್ವಾ? ಅದು ನ್ಯಾಷನಲ್ ರಿಜಿಸ್ಟರ್ ಆಫ್ ಸಿಟಿಜನ್ಸ್. ಆದ್ರೆ ವಿಶೇಷ ಏನು ಅಂತ ಅಂದ್ರೆ ಮೋದಿ ಸರ್ಕಾರ ಹೊರಡಿಸಿದಂತಹ ಜನಗಣತಿ ಕುರಿತ ನೋಟಿಫಿಕೇಶನ್ ನಲ್ಲಿ NPR ಪ್ರಸ್ತಾವನೆ ಇಲ್ಲ ಈ ಸರಿ. ನಮಗೆಲ್ಲ ತಿಳಿದಿರೋ ಹಾಗೆ NPR ಅನ್ನೋದು NRCಗೂ ಪೂರ್ವ ಪ್ರಕ್ರಿಯೆ. ಆದ್ರಿಂದ ಎಲ್ರೂ ಕ್ರೊನಾಲಜಿ ಸಮಜ್ ಲಿಜಿಯೇ.
आप क्रोनोलॉजी समझ लीजिए।
ಮೊದಲು SIR, ಆಮೇಲೆ NPR, ಅದಾದ ನಂತರ N R C. C A ಹಾಗೂ NRC ವಿರುದ್ಧ ಇಡೀ ದೇಶನೇ ಒಂದಾಗಿ ಹೋರಾಟ ಮಾಡಿತ್ತು. ಇದು ದೇಶದ ಅಲ್ಪಸಂಖ್ಯಾತರ ಬಡವರ ನಾಗರಿಕತ್ವವನ್ನ ಕಿತ್ಕೊಳ್ಳುವಂತ ಹುನ್ನಾರ ಅಂತ ಪ್ರತಿಭಟನೆ ಮಾಡಲಾಗಿತ್ತು. ಹಲವು ರಾಜ್ಯ ಸರ್ಕಾರಗಳು ಇದರ ವಿರುದ್ಧ ನಿರ್ಣಯವನ್ನ ಕೈಗೊಂಡಿದ್ವು. ಆಮೇಲೆ ಅಸ್ಸಾಂನಲ್ಲಿ ಆಗಿರುವಂತಹ NRCಯನ್ನ ದೇಶಾದ್ಯಂತ ಮಾಡುವಂತ ಒಂದು ಪ್ರಕ್ರಿಯೆ ನಿಂತೋಯ್ತು ಅಥವಾ ನಿಂತಿದೆ ಅನ್ನೋ ಹಾಗೆ ಬಿಂಬಿಸಲಾಯಿತು. ಆದ್ರೆ ಮೋದಿ ಸರ್ಕಾರದ ಈ ಅಜೆಂಡಾದಲ್ಲಿ NRC ಈಗಲೂ ಕೂಡ ಇದೆ. ಅದನ್ನ ಜಾರಿಗೆ ತರೋದಿಕ್ ಮಾತ್ರನೇ ಬೇರೆ ಬೇರೆ ದಾರಿಗಳನ್ನ ಹುಡುಕ್ಲಾಗ್ತಾ ಇದೆ ಅಷ್ಟೇ. ಜನಗಣತಿಯ ನೋಟಿಫಿಕೇಶನ್ ನಲ್ಲಿ NPR ಉಲ್ಲೇಖನೇ ಇರಲಿಲ್ಲ. ಈಗ ಬಜೆಟ್ ನಲ್ಲಿ ಜನಗಣತಿಯ ಜೊತೆಗೆ NPR ಅನ್ನ ದಿಢೀರ್ ಅಂತ ಜೋಡಿಸಲಾಗಿದೆ. NPRಗೆ ಮೋದಿ ಸರ್ಕಾರ ರೆಡಿ ಆಗ್ತಾ ಇದೆ ಅಂತ ಅಂದ್ರೆ NRC ಕೂಡ ಬರ್ತಾ ಇದೆ ಅನ್ನೋದ್ರ ಒಂದು ಮುನ್ಸೂಚನೆ ಅಷ್ಟೇ ಇದು. ಈ ವರ್ಷ ಏಪ್ರಿಲ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗೆ ಜನಗಣತಿ ನಡೆಯಲಿದೆ. ಜನಗಣತಿ ನಿಯಮಗಳ ಪ್ರಕಾರ NPR ಮಾಡ್ಬೇಕಾದ್ರೆ ಅದೇ ಅವಧಿಯಲ್ಲಿನೇ ಮಾಡ್ಬೇಕು. ಹಾಗಾದ್ರೆ ಮೋದಿ ಸರ್ಕಾರ NPRಗೂ ಕೂಡ ರೆಡಿ ಆಗ್ತಾ ಇದೆಯಾ? ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಇದೇ ಹೊತ್ತಿನ ಸ್ಪೆಷಲ್. ನೀವಿನ್ನು VarthaBharati ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.